Okay, video audio clear ಇದೆಯಲ್ಲ, ಒಂದ್ಸರಿ ಚೆಕ್ ಮಾಡಿ. ಓಕೆ, ಸೊ ಆಡಿಯೋ ಕೇಳಿಸ್ತಿದೆ ಅಲ್ಲ? ಕ್ಲಾಸ್ ಸ್ಟಾರ್ಟ್ ಮಾಡೋಣ. So welcome to YouTube channel. ನಾನು ನಿಮ್ಮ shivakumar sir. So ಇವಾಗ ನೋಡಿ, ನಾವು SSC GD previous year question ಪೇಪರಲ್ಲಿ ಬಂದಿರುವ ಮ್ಯಾಥಮೆಟಿಕ್ಸ್ ಕ್ವಶನ್ಸನ್ನು ಸಾಲ್ವ್ ಮಾಡೋಣ. ಸೊ ಅದರಲ್ಲಿ ನೋಡಿ ನಂಬರ್ ಸಿಸ್ಟಮ್ ಕ್ವಶನ್ಸನ್ನು ಸಾಲ್ವ್ ಮಾಡೋಣ. ಇದೇ ಫಸ್ಟ್ ಟೈಮ್ ನಾನು ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸೊ ಇವಾಗ ಫಸ್ಟ್ ಕ್ವಶನ್ ಬರುತ್ತೆ ನೋಡಿ, ಫಸ್ಟ್ ಕ್ವಶನನ್ನು ಸಾಲ್ವ್ ಮಾಡಿ. ಓಕೆ, ಸೊ ಫಸ್ಟ್ ಕ್ವಶನನ್ನು ಸಾಲ್ವ್ ಮಾಡಿ ಆನ್ಸರನ್ನು ಕಮೆಂಟ್ ಮಾಡಿ. ಓಕೆ, ಸೊ ಎಲ್ಲರಿಗೂ ಹಾಯ್. ಸೊ ಇವಾಗ ಫಸ್ಟ್ ಕ್ವಶನನ್ನು ಎಲ್ಲರೂ ಸಾಲ್ವ್ ಮಾಡಿ ಆನ್ಸರನ್ನು ಕಮೆಂಟ್ ಮಾಡಿ. ಓಕೆ, ಸೊ ಎಲ್ಲ ಕ್ವಶನ್ಸ್ ನೋಡಿ, ಸೊ ಎಲ್ಲ ಈಸಿ ಇದ್ದಾವೆ. ಸೊ ಎಲ್ಲ ನೋಡಿ ಎಕ್ಸಾಮಲ್ಲಿ ಬಂದಿರೋ ಕ್ವಶನ್ ಮಾತ್ರ ಸಾಲ್ವ್ ಮಾಡತ್ತೀವಿ. ಓಕೆ, ಸೊ ಫಸ್ಟ್ ಕ್ವಶನನ್ನು ಸಾಲ್ವ್ ಮಾಡಿ ಆನ್ಸರ್ನ ಕಮೆಂಟ್ ಮಾಡಿ. ಓಕೆ, ಸಾಲ್ವ್ ಮಾಡೋಣ. ಫಸ್ಟ್ ಕ್ವಶನ್ ನೋಡಿ ಏನು ಹೇಳ್ತಾ ಇದೆ, which of the given pairs from a co prime numbers pair. ಅಂದರೆ ಇವಾಗ ನೀಡಿರುವ ಜೋಡಿಗಳಲ್ಲಿ ಯಾವುದು ಸಹ ಅವಿಭಾಜ್ಯ ಸಂಖ್ಯೆಗಳ ಜೋಡಿಯನ್ನು ರೂಪಿಸುತ್ತೆ? ಸಹ ಅವಿಭಾಜ್ಯ ಅಥವಾ ಕೋ ಪ್ರೈಮ್ ಅಂದ ತಕ್ಷಣ ನೋಡಿ ಯಾವ ಎರಡು ನಂಬರ್ಸು HCF. HCF ನೋಡಿ ಒಂದಾಗಿರುತ್ತೆ. ಸೊ ಅಂಥ ನಂಬರ್ಸನ್ನು ನಾವು ಕೋ ಪ್ರೈಮ್ ಅಂತ ಕರಿತೀವಿ. HCF ಅಂತಂದರೆ ಮಸ.
ಸೊ ಮಸ ನೋಡಿ ಒಂದಾಗಿದ್ದರೆ ಸೊ ಅಂಥ ನಂಬರ್ಸನ್ನು ನಾವು ಕೋ ಪ್ರೈಮ್ ಅಂತಂದು ಕರಿತೇವೆ. ಸೊ ಇವಾಗ ಒಂದೊಂದು ಆಪ್ಷನನ್ನು ಚೆಕ್ ಮಾಡಬೇಕು. ಸೊ ಫಸ್ಟ್ ಆಪ್ಷನ್ ನೋಡಿ ಏನು ಹೇಳ್ತಾ ಇದೆ, ಇವಾಗ 9 ಮತ್ತು 63 ತಗೊಂಡ್ರೆ, ಸೊ 9 ಮತ್ತು 63 ತಗೊಂಡ್ರೆ ನೋಡಿ ಏನಾಗತ್ತೆ, 9 ಮತ್ತು 63 ನೋಡಿ 9ರ ಮಗ್ಗಿಯಲ್ಲಿ ಬರ್ತಾವ. ಸೊ ಅದಕ್ಕೆ ನೋಡಿ, ಸೊ ಅದು ಕೋ ಪ್ರೈಮ್ ಆಗೋದಿಲ್ಲ. ಸೊ ನೆಕ್ಸ್ಟ್ ಇವಾಗ ಸೊ 9 1 9 7 63, ಫಸ್ಟ್ ಒನ್ ನೋಡಿ ಕೋ ಪ್ರೈಮ್ ಆಗೋದಿಲ್ಲ. ಸೆಕೆಂಡ್ ಒನ್ ನೋಡಿ 21 ಮತ್ತು 42, 21 1 21 2 42, ಸೊ ಅದು ಕೋ ಪ್ರೈಮ್ ಆಗೋದಿಲ್ಲ. ನೆಕ್ಸ್ಟ್ ನೋಡಿ 36 ಮತ್ತು 15, ಇವು ಎರಡು ನೋಡಿ ಒಂದೇ ಮಗ್ಗಿಯಲ್ಲಿ ಹೋಗ್ತಾವೆ. ಯಾವ ಮಗ್ಗಿಯಲ್ಲಿ ನೋಡಿ, 15ರ ಮಗ್ಗಿಯಲ್ಲಿ ಹೋಗ್ತಾವೆ, 15 ಅಲ್ಲ 3 ಮಗ್ಗಿಯಲ್ಲಿ ಹೋಗ್ತಾವೆ. ಸೊ ಅದಕ್ಕೆ ನೋಡಿ 36 ಮತ್ತು 15 ಇದು ಕೋ ಪ್ರೈಮ್ ಆಗೋದಿಲ್ಲ. 11 ಮತ್ತು 21 ನೋಡಿ ಇದು ಯಾವುದೇ ಒಂದೇ ಮಗ್ಗಿಯಲ್ಲಿ ಹೋಗೋದಿಲ್ಲ. ಸೊ ಅವಾಗ ನೋಡಿ HCF 1 ಆಗುತ್ತೆ. ಸೊ HCF 1 ಆದರೆ ಸೊ ಅದು ಕೋ ಪ್ರೈಮ್ ಅಂತಂದು. ಓಕೆ, ಇವಾಗ ನೋಡಿ ಸ್ಟಕ್ ಆಗಿದೆ.